ಆತ್ಮೀಯ ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕು ಸಂಚಿಕೆ 1ಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ಈ ಸಂಚಿಕೆಯಲ್ಲಿ SSLC ವಿದ್ಯಾರ್ಥಿಗಳ ಕನ್ನಡ ಪಠ್ಯದ ಮೊದಲ ಗದ್ಯ ಒಣಮರದ ಗಿಳಿ ಬರೆದವರು ಆರಾ ಮಿತ್ರ ಎನ್ನುವ ಯೋಚನೆಯನ್ನು ನಿಮ್ಮ ಜೊತೆ ಚರ್ಚೆ ಮಾಡಲಿಕ್ಕಿದ್ದೇನೆ. ಇಡೀ ಪಠ್ಯವನ್ನು ಚರ್ಚೆ ಮಾಡ್ತಿರುವುದು ವಿದ್ಯಾರ್ಥಿಗಳ ಪರೀಕ್ಷೆಯ ದೃಷ್ಟಿಯಿಂದ ನೆನಪಿನಲ್ಲಿಟ್ಟುಕೊಳ್ಳುವ ಭಾಗವಾಗಿ ಈ ಪಠ್ಯವನ್ನು ನಾನಿವತ್ತು ಚರ್ಚೆ ಮಾಡ್ತಾ ಇದ್ದೇನೆ. ಆರಾ ಮಿತ್ರರು ಬರೆದಿರುವಂಥ ಒಂದು ಲೇಖನ ಇಲ್ಲಿ ವಿದ್ಯಾರ್ಥಿಗಳ ವಿವೇಚನೆಗೆ ದಕ್ಕುವಂಥದ್ದೇ ಆಗಿದೆ. ಹಸಿರು ಎನ್ನುವಂಥದ್ದು ನಮಗೆಲ್ಲರಿಗೂ ಅಗತ್ಯ. ಈ ಹಸಿರೇ ನಮ್ಮ ಹಸಿವನ್ನು, ಬದುಕನ್ನು ನಿವಾರಿಸುತ್ತದೆ, ನೀಗಿಸುತ್ತದೆ ಎನ್ನುವುದು ನಮ್ಮೆಲ್ಲರ ಸತ್ವವಾಗಿ ಈಗ ಕಾಣಿಸುತ್ತದೆ. ಇಲ್ಲಿ ಕತೆ ಆರಂಭ ಆಗೋದೇ ಕಾಶಿಯಲ್ಲಿ ಒಬ್ಬ ಬೇಡನಿದ್ದನು. ಆ ಬೇಡ ತನ್ನ ಆಹಾರಕ್ಕಾಗಿ ಆ ಕಾಡಿನಲ್ಲಿರಬಹುದಾದ ಪ್ರಾಣಿಗಳನ್ನು, ಪಕ್ಷಿಗಳನ್ನು ಹೊಡೆದು ಉಣ್ಣುತ್ತಿದ್ದ. ಹೀಗೆ ಪಕ್ಷಿಗಳನ್ನು, ಪ್ರಾಣಿಗಳನ್ನು ಬೇಟೆಯಾಡಲಿಕ್ಕೆ ಅವನು ಬಾಣ ಮತ್ತು ಬಿಲ್ಲುಗಳನ್ನು ಆಯುಧವಾಗಿ ಬಳಸುತ್ತಿದ್ದ. ಹೀಗೆ ಬಿಲ್ಲಿಗೆ ಬಾಣವನ್ನು ಹೂಡಿ ಪ್ರಾಣಿಯ ಮೇಲೆ ಬಿಡುವಾಗ ಆ ಬಿಲ್ಲು ಪ್ರಾಣಿಯನ್ನು ತಾಗಿ ಆ ಪ್ರಾಣಿ ಸಾಯುವಂತಾಗಲು ಆತ ಬಾಣದ ತುದಿಗೆ ವಿಷವನ್ನು ಸವರುತ್ತಿದ್ದ. ಆ ವಿಷ ಅತ್ಯಂತ ವಿಷಕಾರಿಯಾಗಿದ್ದರೂ ಪ್ರಾಣಿ ಪಕ್ಷಿಗಳನ್ನು ಕ್ಷಣ ಮಾತ್ರಕ್ಕೆ ಕೊಲ್ಲುವ ಸಾಮರ್ಥ್ಯವನ್ನು ಹೊಂದಿತ್ತು. ಹೀಗೆ ಬೇಟೆಯಾಡಿ ಪ್ರಾಣಿ ಪಕ್ಷಿಗಳನ್ನು ಉಂಡು ತನ್ನ ಬದುಕು ಮಾಡುತ್ತಿದ್ದ. ಹೀಗಿದ್ದಾಗ ಒಂದು ದಿನ ಆತ ಒಂದು ಜಿಂಕೆಗೆ ವಿಷದ ಬಾಣವನ್ನು ಪ್ರಯೋಗ ಮಾಡುತ್ತಾನೆ. ಜಿಂಕೆ ತಪ್ಪಿ ಹೋಗಿದ್ದರಿಂದ ಬಾಣ ಹೋಗಿ ಮರಕ್ಕೆ ತಗುಲಿ ಹೋಗುತ್ತದೆ. ಯಾವಾಗ ವಿಷದ ಬಾಣ ಮರಕ್ಕೆ ಬಿತ್ತೋ ಆಗ ಮರ ತನ್ನ ಸತ್ವವನ್ನು ಕಳೆದುಕೊಂಡು ಒಣಗಲು ಆರಂಭವಾಗುತ್ತದೆ. ಒಣಗಿದ ಮರ ಸಂಪೂರ್ಣವಾಗಿ ಹಸಿರು ಕಳೆದುಕೊಂಡು ಸಾವಿಗೆ ಶರಣಾಗುತ್ತದೆ. ಆದರೆ ಈ ಮರದಲ್ಲಿ ಆಶ್ರಯ ಪಡೆದಿದ್ದ ಒಂದು ಗಿಳಿ ಮಾತ್ರ ಮರದ ಪೊಟರೆಯಲ್ಲಿ ಬದುಕು ಮಾಡುತ್ತಿತ್ತು. ಅದಕ್ಕೆ ಒಣಗಿದ ಮರ ತನಗೆ ಬೇಡ ಎಂಬ ಭಾವನೆಗಳೇ ಇರಲಿಲ್ಲ.
ಎಲ್ಲೋ ಆಹಾರವನ್ನು ಹುಡುಕಿ ಉಂಡು ಬಂದು ಅದೇ ಮರದಲ್ಲಿ ಮತ್ತೆ ಜೀವಿಸುತ್ತಿತ್ತು. ಗಿಳಿ ಅದರ ಸತ್ವವನ್ನು, ಅದರ ಬದುಕಿನ ಪಾಠವನ್ನು ನಮಗೆಲ್ಲರಿಗೂ ಅನುಕರಣೆಯಾಗುವಂತೆ ಮಾಡಿತ್ತು. ದೋಣಿಯನ್ನು ನದಿ ದಾಟಿಸಿದ ಮೇಲೆ ದೋಣಿಯ ಅವಶ್ಯಕತೆ ನಮಗೇಕೆ ಎಂದು ನಾವು ಕೈ ಚೆಲ್ಲಿ ಬಿಡುತ್ತೇವೆ. ಆದರೆ ಗಿಳಿ ಹಾಗೆ ಮಾಡಲಿಲ್ಲ. ಮರ ಒಣಗಿ ಸತ್ವ ಕಳೆದುಕೊಂಡರೂ ತನಗೆ ಇಷ್ಟು ದಿನ ವಾಸವಾಗಲಿಕ್ಕೆ ಸ್ಥಳ ನೀಡಿದ ಮರವನ್ನೇ ತನ್ನ ಕೊನೆಯವರೆಗೂ ಬದುಕಿನಲ್ಲಿ ಬಳಸಿಕೊಂಡೇ ಬಂದಿತ್ತು. ಇದನ್ನು ಗಮನಿಸಿದ ಇಂದ್ರ ಅಲ್ಲಿಗೆ ಬಂದು ಗಿಳಿಯನ್ನು ಮಾತನಾಡಿಸಿದ. ಇಷ್ಟು ಒಣಗಿ ಹೋದರೂ ಈ ಮರದಲ್ಲಿ ನೀನು ವಾಸ ಮಾಡುತ್ತಿದೆಯಲ್ಲ, ಇದಕ್ಕೆ ಕಾರಣವೇನು ಎಂದು ಗಿಳಿಯನ್ನು ಇಂದ್ರ ಕೇಳಿದ. ಆಗ ಗಿಣಿ ಹೇಳಿದ್ದು, ನಾನು ಬದುಕಿನಲ್ಲಿ ಆರಂಭ ಮಾಡಿದ್ದರಿಂದ ಇಲ್ಲಿವರೆಗೆ ಈ ಮರವೇ ನನಗೆ ಆಶ್ರಯವನ್ನು ನೀಡಿದೆ, ಬದುಕು ನೀಡಿದೆ, ಇಲ್ಲೇ ವಾಸಿಸಿಕೊಂಡು ಬಂದಿದ್ದೇನೆ. ಈಗ ಮರ ಒಣಗಿತು ಎಂದು ನಾನು ಬಿಟ್ಟು ಹೋದರೆ ನನ್ನ ಬದುಕಿಗೆ ಮೌಲ್ಯವಿಲ್ಲ. ಅವನ ಸಾವಿನವರೆಗೂ ನಾನು ಅವನ ಜೊತೆಯಲ್ಲೇ ಇರುತ್ತೇನೆ ಎಂಬ ಮಾತನ್ನು ಗಿಳಿ ಹೇಳುತ್ತದೆ. ನಮ್ಮೆಲ್ಲರ ತಂದೆ ತಾಯಿಗಳನ್ನು ನಾವು ಕೊನೆಯವರೆಗೂ ನೋಡಿಕೊಳ್ಳಬೇಕಾದ ಆಲೋಚನಾ ಕ್ರಮವನ್ನು ಗಿಳಿಯ ಮೂಲಕ ನಾವು ಗುರುತಿಸಬಹುದು. ಈ ಮಾತನ್ನು ಕೇಳಿದ ಇಂದ್ರ ಖುಷಿಗೊಂಡು ಗಿಳಿಗೆ ಹೇಳುತ್ತಾನೆ, ನಿನಗೆ ಯಾವ ವರ ಬೇಕು ಕೇಳು. ಆಗ ಗಿಳಿ ತಕ್ಷಣ ಕೇಳುವುದು, ಈ ಮರವನ್ನು ಮೊದಲಿನಂತೆ ಹಸಿರಾಗಿಸು ಎಂದು. ಇಂದ್ರ ತಥಾಸ್ತು ಎನ್ನುತ್ತಾನೆ. ಇಲ್ಲಿ ಗಿಳಿ, ಒಣಮರ, ಮರ ಚಿಗುರುವುದು, ಈ ಪ್ರಕೃತಿಯಲ್ಲಿರುವ ಮನುಷ್ಯ ಪಕ್ಷಿಗಳ ಸಂಬಂಧ, ಜೀವ ಸಂಕೀರ್ಣತೆಗಳನ್ನು ಈ ಕತೆ ಪ್ರಮುಖವಾಗಿ ನಮ್ಮ ಮುಂದೆ ಇಡುತ್ತದೆ. ನಮಸ್ಕಾರ.